में तुम्हारा क्या काम है? मेरे अंगने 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 में तुम्हारा क्या काम है? कभी भी छोटी उसका भी बड़ा नाम है। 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 मेरे अंगने में तुम्हारा क्या काम है? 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 कभी भी छोटी उसका भी बड़ा नाम है। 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 मेरे अंगने में तुम्हारा क्या काम है? मेरे अंगने में तुम्हारा क्या काम है? मेरे अंगने में तुम्हारा क्या काम है? मेरे अंगने में तुम्हारा क्या काम है?
ಏ ತಂಗಿ, ಏ ತಂಗಿ,
ಓಯೋ
ಎಲ್ಲಿದ್ಯಾ?
ಇಲ್ಲೇ ಇದನ್ನ.
ಅಲ್ಲೇ ಇದ್ದಿ ತಂಗಿ.
ಓಯೋ, ಏನಾಯ್ತು?
ಇವ ಎಷ್ಟು ಚಂದನ.
ಇವನೇ ಚಂದ ಕಾಣಿಸಲ್ಲ?
ಇಲ್ಲ ಆಮೇಲ.
ಏಯ್,
ಕಾರ್ಯಕ್ರಮ ಮಾಡ್ಬೇಕಾಗ್ಯದ ನೋಡುವ.
ಇಟ್ ನಾ ಏನು ಭಾಳ ಶಾಣೆ ಅಲ್ಲವ ನಾ.
ಮತ್ತೇವ
ನನಕ್ಕಿಂತ ಇಬ್ರು ಭಾಳ ಶಾಣೆ ಅದಾರ, ಅವ್ರು ಒದರ್ತೇನೆ ಗಪ್ಪವ.
ಕರ್ಸವ.
ಏ ಡಬ್ಲಿ, ಏ ಉದ್ದಿ, ಏ ಬರಾಕ್ರ ಇಬ್ರು ಎಲ್ಲಿ ಹೋದ್ರು?
ಇಲ್ಲೇ ಇದೇವ.
ಯಾಕೆ ಯಾಕರ್ಲಿ?
ಈ ಕೆರೆ ಮಗ್ಗದಾಗಿದ್ರು ಹೋಗ್ಕೊಂಡಿಲ್ಲ ನಾನು.
ಹ್ಞೂ, ಇರ್ಲಿ, ಅವ್ ಗಪ್ ಗಪ್.
ಕಣ್ಣ ನೀರು ಹೋಗುದಿಲ್ಲ ನನಗೆ.
ಹಾ ಹಾ, ಚಲೋ ಆಗಿದೆ.
ಯಾಕ ತಾಯರ್ ಏನ್ ಹೇಳ್ಯಾರ ಗೊತ್ತಿದ್ದೇನ?
ಎದಕ್ಕೆ ಕರ್ದಿ? ಯಾನ್ ಹೇಳಿದ್ರು?
ಬಂಗಾರ ತೊಟ್ಟ ಕಟ್ಬೇಕಂತ, ಬೆಳ್ಳಿ ಶೆಳಿ ಹಗ್ಗ ಹಗ್ಗ ಕಟ್ಬೇಕಂತ, ಆ ತೊಟ್ಟದಾಗ ಕೂಸಿನ ಹಾಕ್ಬೇಕಂತ, ನಿಮ್ಗಿಬ್ಬರಿಗೆ ಹೆಸರಿಟ್ಟ ಹೇರ್ ಮುಟ್ಸ್ಕೊಂಡ್ ಹೋಗತ್ತ.
ಹಾ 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 ಹಾ. ಅವ್ವ, ನೀವಂತೂ ಸುತ್ತಿನ್ರಿಲ್ಲ.
ನಮ್ ತಂಗಿ ಬಹಳ ಶಾನೆ ಆಳ.
ಏನ್ ಮುಟ್ತಿರ್ಲಾಕ?
ನೋಡ್ತಾ ದೋಸ್ತ.
ಅವಾಗಿಲ್ಲ ರೇ ಬರು.
ಹಾಕಿ.
ಏ ಯಾನು?
ಕಿವಿ ಕಿವಿ ಕಿವಿ.
ಹಾ ಹಾ, ಕಿವ್ಯಾಗ ಹೇಳ್ತಾನ.
ಯಾಕಪ್ಪ? ಅದು ಸಾವಕಾಶ ಕಿವಿಯಲ್ಲಿ ಹೇಳ್ತೀನಮ್ಮ.
ಹಾ, ಸಾವಕಾಶ ಹೇಳಪ್ಪ.
ಏನಮ್ಮ ಭಗವತಿ ಗಣಪತಿ ಬಂದ್ರಲ್ಲ,
ಎಲ್ಲಾ ಕಳೆದಿಟ್ಟು ನಮ್ಮ ಮಠ ಅವ. ನಾವು ಮೊದಲೇ ರಾಜರಾಣ್ರಿದ್ದೇವು. ನನ್ನ ಹಾಟ್ಯಾಕ ಹದ್ರಿ ಹೇಳು.
ಇದು ಕಿವಿಯಲ್ಲಿ ಸಾವಕಾಶವಾಗಿ ಹೇಳಿದ್ರಮ್ಮ.
ಈ ಸಾವಕಾಶ ಜಗಕ್ಕೆಲ್ಲ ಗೊತ್ತಾಯ್ತು.
ಇಲ್ಲಮ್ಮ, ಇದು ಸಾವಕಾಶ ಹೇಳಿದ್ದೀನಮ್ಮ.
ಚಲೋ ಹೇಳಿದ್ಯಪ್ಪ.
ಅದಕ್ಕೆ ಬಂದಿದ್ದೀವಿ.
ಹಾ
ಅದಕ್ಕೆ ಬಂದಿರಲ್ಲಮ್ಮ.
ಹ್ಞೂನಪ್ಪ.
ಕರೆ ಅಂದ್ರೆ ಕರೆನಮ್ಮ, ಸುಳ್ಳಂದ್ರೆ ಸುಳ್ಳನಮ್ಮ.
ಏ ಕರಿಯದಪ್ಪ, ಕರಿಯದು.
ನೀನ್ ಎಂತಲ್ಲಿ ಏನ್ರಿ ಇದ್ರು ಕುಡಿಯಪ್ಪ ಆಕಿ ಸಾಯಂಕ. ನನ್ನ ಹತ್ರ ನೋಡಮ್ಮ, ಆ ಗುಡ್ಡಕುಮಾರ ತಿರುಗಡಿ ಒಂದು ಬೇರ್ತದಮ್ಮ, ನನ್ನ ಹತ್ರ ಬೇರದಮ್ಮ.
ಹಾ,
ಅದು ಹಂಗೆ ಕೂಡ ಬರಲ್ಲಮ್ಮ. ಅದಕ್ಕೆ 10,000 ಹಾಕಮ್ಮ, 10,000.
ನನ್ನ ಹಾಟ್ಯ ರೊಕ್ಕಿಗೆ ಬೆನ್ನತ್ತ ನೋಡಿದ್ವು.
ಮತ್ತ್ ಜಿಗ್ ಜಿಗ್ ತೆಗ್ತಿಯಲ್ಲ ಕುಡು.
ನಮ್ಗ್ಯಾಕಮ್ಮ ರಾಜರಾಣ್ರಿದ್ದೆವು ನೋಡಂದೆ.
ಕುಡು.
ಎಟ್ ಕೊಡಂದವ?
ಅಲ್ಲೇ ತೊಡೆ ಕುಡು.
ಏನಕ್ಕ ಪಾಯಸ ಕೊಟ್ಟಿಲ್ಲ.
ಇಲ್ಲಮ್ಮ, 10,000 ಕೊಡಮ್ಮ. ಇದು 50 ರೂಪಾಯಿ ನೋಡದಮ್ಮ. ಕಾಂತಿ ನಮ್ ಕಾರಿಸಿದ್ದೆ ನೋಡಮ್ಮ.
ಇದು 5,000 ಅಂತ ಹಾಕಲ್ಲ.
ಹಲೋ ಹಲೋ, ಇದು ನೋಡಮ್ಮ,
ಅವ್ವ ಕುಡಿಯಪ್ಪ. ಅದೊಂದರ ಅದು ಬೇರೆ ಅಂತ ಕರೆ, ಅದು ಹಾಕು ಪದ್ಧತಿ ಹೇಳಪ್ಪ.
ಇದು ಬೇರಮ್ಮ. ಇದು ಹಾಕುವ ಪದ್ಧತಿಮ್ಮ.
ಹಾ
ಇಂಥದ್ದೊಂದು ಸಣ್ಣ ಪುಡಗಲ್ ತೋರದಮ್ಮ.
ಹಾ ಹಾ
ಅದ್ರ ಮ್ಯಾಲ ಒಂದು ಹನಿ ನೀರ್ ಹಾಕೋದಮ್ಮ.
ಹ್ಞೂ.
ನೀರ್ ಹಾಕಿ ಗಸ ಗಾಸ್ ಗಸ ಗಾಸ್. ಯಾಕಮ್ಮ ನನಗೆ ಕುಡಿತಮ್ಮ?
ಆ ಹಾಕು ಪದ್ಧತಿ ತಿಕ್ಕು ಪದ್ಧತಿ ತೋರ್ಸ್ಯಾನ ನನಗ.
ಅದು ತಿಕ್ಕು ಪದ್ಧತಿ ತೋರಿಸ್ತೀನಮ್ಮ ನಾನು.
ಹಂಗ ತಿಕ್ಕದೇವ್ರು ಇಬ್ರು ಹಂಗ. ಹ್ಞೂ, ನಮ್ಮ ಅಕ್ಕನ ಕೈ ಕುಡಿಯಪ್ಪ.
ಹಾ, ಹಾಗೆ ತಿಕ್ಕುವುದಮ್ಮ.
ಹ್ಞೂ ಯಪ್ಪ.
ಸ್ವಲ್ಪ ನೀರಿನಲ್ಲಿ, ಸ್ವಲ್ಪ ಚಾದಲ್ಲಿ, ಸ್ವಲ್ಪ ಹಾಲಿನಲ್ಲಿ ಹಾಕಿದ್ರ ಆ ಭೋಗವತಿ ಸತ್ತು ಹೋತಾಳಮ್ಮ. ಆ ಕೂಸು ನಿಮಗೆ ಹೊಸಿ ಆಗ್ತದಮ್ಮ.
ಆ ಸಾಯಕ್ರೆ ಔಷಧ ಮಾಡ್ತದೆ ಕುಡಿಯಪ್ಪ ನಮ್ಮ ಅಕ್ಕ.
ಹಾ, ಹೊಣ್ತದಮ್ಮ. ತೆಗೆದುಕೊಳ.
ಹಲೋ ಹಲೋ ನಡಿ.
ಇವ ಯಾವ ಊರಿನ ರಾಮಾಯಣ ಚಲುವ ನೋಡಯವ್ವ ರಾಮನ. ಇವ ಯಾವ ಊರಿನ ರಾಮಾಯಣ ಚಲುವ ನೋಡಯವ್ವ ರಾಮನ. ಯಾವ ಊರಿನ ರಾಮಾಯಣ ಚಲುವ ಯವ್ವ ರಾಮನ. ಇವ ಯಾವ ಊರಿನ ರಾಮಾಯಣ ಚಲುವ ಯವ್ವ ನೋಡ ರಾಮನ. ಕೈಯಾಗ ಹಿಡದನ ಗಿಣಿಯ ಏನ ಚಂದ ಹೇಳತನ ಬದುಕ. ಕೈಯಾಗ ಹಿಡದನ ಗಿಣಿಯ ಏನ ಚಂದ ಹೇಳತನ ಬದುಕ. ಏನ ಚಂದಿರ ಎಂತ ಸುಂದರ, ಏನ ಚಂದಿರ ಎಂತ ಸುಂದರ. ಇವ ಯಾವ ಊರಿನ ರಾಮಾಯ ಕೆಲವ ನೋಡಯವ್ವ ರಾಮನ. ಇವ ಯಾವ ಊರಿನ ರಾಮ.